Hello, good morning, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಚಿತ್ರ. ಇಲ್ಲಿ ನೋಡಿ, ಇವತ್ತು ಏನು ಚಳಿ ಹೊರಟೇ ಹೋಯಿತು. ಇನ್ನೂ ಶಿವರಾತ್ರಿನೇ ಬಂದಿಲ್ಲ, ಒಂಚೂರು ಚಳಿನೇ ಇಲ್ಲ. ಇವತ್ತೊಂಚೂರು ಲೇಟಾಗಿ ಎದ್ದಿದ್ದೀನಿ, ಆದರೂ ಚಳಿ ಇಲ್ಲ. ಚಳಿ ಎಲ್ಲ ಗಾಯ, ಸ್ವಲ್ಪನೂ ಚಳಿ ಆಗ್ತಿಲ್ಲಪ್ಪ. ಸೂರ್ಯ ಹುಟ್ಟೋ ಟೈಮ್ ಬಂದೇ ಬಿಡ್ತು, ಬೆಳಕಾಗ್ತಾ ಇದೆ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೆ ನಮೋ ನಮಃ. ಓಂ ಸೂರ್ಯದೇವಾಯ ನಮೋ ನಮಃ. ಎಷ್ಟು ಸೂಪರಾಗಿ ಕಾಣಿಸ್ತಿದೆ ಅಲ್ಲ ಇಲ್ಲಿ ಮರ ನೋಡಿ. ಬನ್ನಿ ದಿನಾನ ಶುರು ಮಾಡೋಣ. ಕಸ ಎಲ್ಲ ಒಡೆದಾಯ್ತು, ನೀರೊಂದು ಹಾಕಬೇಕು ಹೊರಗಡೆಗೆ. ನೀರು ಹಾಕೋಣ ಅಂತ ಇದೆ. ಕತ್ತಲೆ ಕತ್ತಲೆ ಕತ್ತಲೆ, ಫುಲ್ ಕತ್ತಲೆ. ಈಗ ನಾವು ಕತ್ತಲಿಂದ ಬೆಳಕಿನಡೆಗೆ, ಕತ್ತಲಿಂದ ಬೆಳಕಿನಡೆಗೆ ಬಂದ್ವಿ.
ಬೊಟ್ಟೆ ಇಟ್ಟಿಲ್ಲ, ಬೊಟ್ಟೆ ಬಿಟ್ಬಿಟ್ಟಿದ್ದೀನಿ. ನಾವಿವತ್ತು ಹುಣಸೆ ಹಂಡಿ ಮಾಡಿದ್ದೀವಿ, ಹುಣಸೆ ಹಂಡಿ, ಹುಣಸೆ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಹಂಡಿ ತೋರಿಸ್ಬಿಡ್ತೀನಿ. ತರಕಾರಿ ಮಾಡ್ತಾರಲ್ಲ ಆಂಟಿ, ಆ ಆಂಟಿನೂ ಕೇಳಿತ್ತು ನನಗೊಂದು ಸ್ವಲ್ಪ ಕೊಡು ಅಂತ. ಅದಕ್ಕೆ ಆ ಆಂಟಿಗೆ ಒಂದು ಬಾಕ್ಸು, ನಮ್ಮ ಮಮ್ಮಿಗೆ ಒಂದು ಬಾಕ್ಸು, ಎರಡು ಬಾಕ್ಸ್ ಹುಣಸೆ ಹಂಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಿಂಗೆ ತೋರಿಸ್ತೀನಿ ರೀ ಅದನ್ನು. ಇದನ್ನು ಹುಣಸೆ ಹಣ್ಣಲ್ಲಿ ಮಾತ್ರ ಮಾಡೋದು. ಹುಣಸೆ ಹಣ್ಣು ತಿನ್ಬೇಡ ಚಿನ್ನು ಜಾಸ್ತಿ. ಹುಣಸೆ ಹಣ್ಣು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಇದು ಏನದು ಸಾಸಿವೆನಾ? ಸಾಸಿವೆ ಹಾಕಿಲ್ಲ. ಸಾಸಿವೆ, ಖಾರದ ಪುಡಿ ಹಾಕಿ ಮಾಡುವುದು. ಇದನ್ನು ಹುಣಸೆ ಹಂಡಿ ಅಂತ ಹೇಳ್ತಾರೆ. ನಮ್ಮ ಹಳ್ಳಿ ಕಡೆ ಹುಣಸೆ ಹಂಡಿ ಅಂತ ಹೇಳ್ತಾರೆ. ನೋಡಿದ್ರೇ ಬಾಯಲ್ಲೆಲ್ಲ ನೀರು ಬರುತ್ತೆ ಹಂಗೆ.
Silence, silence.
ಅಷ್ಟು ಸೂಪರಾಗಿರುತ್ತೆ. ಸೊ ಎರಡು ಬಾಕ್ಸ್ ರೆಡಿ ಮಾಡಿಟ್ಟಿದ್ದೀನಿ. ಒಂದು ನಮ್ಮಮ್ಮನಿಗೆ, ಒಂದು ಆ ಆಂಟಿಗೆ, ತರಕಾರಿ ಆಂಟಿ. ಅದೇ ಅವತ್ತೊಂದು ದಿವಸ ವೀಡಿಯೋ ಮಾಡಿ ಹಾಕಿದೆ ನೋಡಿ, ತರಕಾರಿ ಆಂಟಿ ಮಾತಾಡಿಸ್ತಾ ಇದ್ರು ನನ್ನ ಡೈಲಿ. ಆಮೇಲೆ ತರಕಾರಿ ನಾನು ಅವ್ರ ಹತ್ರನೇ ತರೋದು ಅವರಿಗಿದು. ಇಷ್ಟ ಆಗಿದೆ ಹುಣಸೆ ಹಂಡಿ, ಇಷ್ಟಿದೆ. ಇದು ನಮಗೆ ನೋಡು.
ಓ ಮೈ ಗಾಡ್,
ಪೂರ್ತಿ ಜಾಡಿ ಪೂರ್ತಿ
ಹೆಂಗೆ ಇದು ಜಾಡಿ ಫುಲ್ಲು ಹುಣಸೆ ಹಂಡಿ ಇದು. ಎಷ್ಟೊಂದು ಮಾರಾಯ ಫರ್ಮೆಂಟೆಡ್ ಹುಣಸೆ ಹಂಡಿ.
ಫರ್ಮೆಂಟ್ ಆಗ್ತಾ ಇದೆ.
ಹಳ್ಳಿಲಿ ಹಳ್ಳಿಯವರು ಮಾಡಿ ತಿನ್ನೋದಿದು, ಸಿಟಿಯವ್ರು ಮಾಡೋದು ತುಂಬ ಕಡಿಮೆ, ಹಳ್ಳಿಯವ್ರು ಮಾತ್ರ ಮಾಡೋದಿದು.
ನೋಡಿ ತೋರಿಸ್ತೀನಿ. ಕಟ್ ದೊಡ್ಡ ದೊಡ್ಡ ಮಾಡಿದ್ದಾರೆ, ಕಟ್ ಮಾಡಿದ್ದಾರೆ.
ನಾವು ಈ ಕಡೆ ಹಳ್ಳಿಗೆ ಹಳ್ಳಿಗೂ ಅಲ್ಲ, ಸಿಟಿಗೆ ಸಿಟಿಗೂ ಅಲ್ಲ, ಇದು ನಮ್ಮ
ಅಲ್ಲಲ್ಲಲ್ಲಲ್ಲಲ್ಲ.
ಯಜಮಾನ್ರ ಮನೆ ಕಡೆ ಮಾಡೋದು. ನನಗೂ ಬರಲ್ಲ ಇದು, ನಮ್ಮ ಅತ್ತೆ ಅವ್ರನ್ನ ಕೇಳ್ಕೊಂಡು ಮಾಡಿರೋಂಥ ಹುಣಸೆ ಹಂಡಿ ಇದು. ಹುಣಸೆ ಹಂಡಿ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇದು ಹೆಂಗ್ ಮಾಡೋದಂತ ಪೂರ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದ್ರೆ ಪ್ರೋಸೆಸ್ ತುಂಬ ದೊಡ್ಡದಾಗಿದೆ. ಒಂದ್ 2 kg ಮೆಣಸಿನ್ಕಾಯಿ, 1 kg ಬೆಳ್ಳುಳ್ಳಿ, ಆಮೇಲೆ ಹೆಚ್ಚು ಕಡಿಮೆ ಒಂದು 10ರಿಂದ 15 kg ಹುಣಸೆ ಹಣ್ಣು ಬೇಕಿದಕ್ಕೆ. ಸಾಸಿವೆ, ಖಾರದ ಪುಡಿ ತುಂಬ. ನೋಡಿದ್ರೆ ಮಾತ್ರ ಬಾಯಲ್ಲಿ ನೀರು ಬರ್ತದೆ ಅಲ್ವಾ?
ಎಂತದು ಇಲ್ಲ.
ಅಲ್ವಾ? ನಿಂಗೆ ಹೆಂಗೆ ಫೀಲ್ ಆಗ್ತದೆ?
ತಿನ್ನಲ್ಲ, ಹಂಗೆ ಕಣ್ಣಲ್ಲೆಲ್ಲ ನೀರು ಬರುತ್ತೆ.
ಕಣ್ಣಲ್ಲೆಲ್ಲ ನೀರು ಬರ್ತೈತಾ?
ಖಾರ ಸಖತ್ತಾಗಿರುತ್ತೆ,
ಸಖತ್ತಾಗಿರುತ್ತೆ, ಸಖತ್ತಾಗಿರುತ್ತೆ. ನಿತಿನ್ ಇವಾಗ ಟೇಸ್ಟ್ ಮಾಡ್ಬಿಟ್ಟು ನೋಡ್ದ, ಚೆನ್ನಾಗಿದೆ ಅಂತ ಹೇಳ್ತವನೆ.
ಸೂಪರ್ ಆಗಿರುತ್ತೆ.
ನಾನು ಟೇಸ್ಟ್ ಮಾಡಿ ನೋಡಿದೆ. ಮೆಣಸಿನ್ಕಾಯಿ ಮಾತ್ರ ಎರ್ರ ಬರೀ ಎಲ್ಲ ಕಡೆನೂ ಉರಿಯತ್ತೆ.
ನಮಗೆಲ್ಲ ಗೊತ್ತಾಗೋಯ್ತು.
ಮೆಣಸಿನ್ಕಾಯಿ ಅದು ಉಪ್ಪಿನಕಾಯಿಗಿಂತ ಚೆನ್ನಾಗಿದೆ, ಉಪ್ಪಿನಕಾಯಿಗಿಂತ ಬೆಟರ್.
ಹಾಂ ಹೌದು, ನ್ಯಾಚುರಲ್ ಉಪ್ಪಿನಕಾಯಿ
ಫುಲ್ ನ್ಯಾಚುರಲ್ ಇದು. ಅಂದರೆ ಹುಣಸೆಹಣ್ಣು ಕೂಡ ಮರದಲ್ಲೇ ತೆಗೆದಿರೋದು, ಮೆಣಸಿನ್ಕಾಯಿ ಎಲ್ಲ ಫ್ರೆಶ್ ಅಂಗಡಿಯಲ್ಲೇ ತಂದಿರೋದು, ಯಾವುದಕ್ಕೇನಂತ ಪ್ರಿಸರ್ವೇಟಿವ್ ಏನಿಲ್ಲ. ಇದು ಮನೆಯಲ್ಲೇ ಫ್ರೆಶ್ ಆಗಿ ಮಾಡಿರೋದು, ಬೇರೆ ಎಲ್ಲಿ ಹೊರಗಡೆ ತಂದಿರೋದಲ್ಲ.
ಎಲ್ಲ ಫುಲ್ ನ್ಯಾಚುರಲ್ ಮಾಡಿರೋದು. ಹೌದು, ನಾವು ಇಂಥದನ್ನೇ ಜಾಸ್ತಿ ಮಾಡಿ ಮಾಡಿ ತಿಂತೀವಿ.
ಅದಕ್ಕೆ ಸ್ಟ್ರಾಂಗ್ ಇದು.
ಸ್ಟ್ರಾಂಗ್.
Congratulation brother, congratulation.
ಯಾವ ಊರು ನಿಮ್ಮದು? ದೇವ್ರ. ಇದು ಯಾಕೆ ಬೇಕ್ರಿದು ವೀಡಿಯೋ ಮಾಡ್ತಿದ್ದೀನಿ ಅಂತ ಅನ್ಕೊಂಡ್ರ? ನಾನು ಅಲ್ಲಿಗೆ ಹೋಗಿದ ತಕ್ಷಣ ಚಿತ್ರಾ ಮೇಡಮ್ ಬಂದರು, ಒಂದೇ ಒಂದು ವೀಡಿಯೋ ಮಾಡ್ಬಿಟ್ಟು ಹಾಕಿ ಮೇಡಮ್ ಅಂತ ಅಂದರು. ಸರಿ ಸರ್ ಹಾಕೋಣ ಅಂತ ಹೇಳ್ಬಿಟ್ಟು ಅವ್ರದ್ದು ಒಂದು ಬೇಕ್ರಿದು ವೀಡಿಯೋ ಮಾಡಿ ತೆಗೆದು ಹಾಕಿದೆ. ಅದಾದಮೇಲೆ ನಾವು ಶಕುನರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅವತ್ತು ಶನಿವಾರ, ಅದಕ್ಕೇನೆ ರಂಗನಾಥ ಸ್ವಾಮಿ ದೇವಸ್ಥಾನ ಸ್ವಲ್ಪ ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಲ್ಲಿ ದಾರಿಲಿ ಬರ್ತಾ ನಮ್ಮ ಮನೆ ದೇವರು ಸಮೇತ ಶಕುನ ರಂಗನಾಥ ಸ್ವಾಮಿ ದೇವರು ಶಕುನ ರಂಗನಾಥ ಸ್ವಾಮಿ. ಸೊ ಹಾಗಾಗಿ ದೇವಸ್ಥಾನ ಬಾಗಿಲು ತೆಗೆದಿದ್ರು, ಸರಿ ಅಂತ ಹೋಗಿ ಪೂಜೆ ಮಾಡ್ಕೊಂಡು ನಾನು ಮತ್ತು ಆರ್ಯನ್ನ ಸ್ಕೂಲಿಂದ ಕರ್ಕೊಂಬರೋ ಟೈಮು ಅಷ್ಟೊತ್ತಿಗಾಗಲೇ ಬಾಗಿಲು ಮುಚ್ಚಿರ್ತಾರೆ ಅಂದ್ಕೊಂಡಿದ್ದೆ, ಬಟ್ ತೆಗ್ದಿದ್ರು. ಪೂಜೆ ಮಾಡಿಸ್ಕೊಂಡು ಬಂದ್ವಿ. ನಂಗಂತೂ ತುಂಬ ಖುಷಿಯಾಗುತ್ತೆ ದೇವಸ್ಥಾನಕ್ಕೆಲ್ಲ ಹೋದಾಗ, ಒಂಥರ very feel like blessed. So ಹೋಗ್ತಾ ಇರಬೇಕು ಒಂದೊಂದ್ಸರಿ, ಅಲ್ಲೊಂಥರ ಅದೇನದು ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ ಹೇಳ್ತಾರೆ. ಅಫ್ಕೋರ್ಸ್ ಇರುತ್ತೆ, ನಾವು ಅಂದ್ಕೊಂಡಂಗಲ್ಲ. Because ನಾವು ಮನೇಲಿ ಎಷ್ಟೇ ಪೂಜೆ ಮಾಡಿದ್ರು ನಾವು ದೇವಸ್ಥಾನಕ್ಕೆ ಹೋದರೆ ಖಂಡಿತವಾಗ್ಲೂ ಪಾಸಿಟಿವ್ ವೈಬ್ಸ್ ಬರತ್ತಂತೆ.
ನನಗೂ ಹಾಗೆ ಫೀಲ್ ಆಗತ್ತೆ. ಸೊ ಹಾಗಾಗಿ ಒಂದು ರೌಂಡ್ ದೇವಸ್ಥಾನಕ್ಕೆ ಯಾವ್ದು ಅಂದರೆ ದೇವಸ್ಥಾನ ಸಿಕ್ಕಿದ್ರೆ ನಮಗೆ ದಾರಿನಲ್ಲಿ ಅದೆಲ್ಲ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಬರ್ತೀನಿ. ಆ್ಯಂಡ್ ಇದು ಮಾರಮ್ಮನ ಗುಡಿ ಅಂತ ಹೇಳ್ಬಿಟ್ಟು ಅಲ್ಲಿ ಗುಡ್ಡೆ ಮಾರಮ್ಮ ಅಂತ ಹೇಳ್ತಾರೆ. ನಾನು ಚಿಕ್ಕವಳಿರ್ಬೇಕಾದ್ರಿಂದನೂ ಈ ಗುಡ್ಡೆ ಮಾರಮ್ಮನ ದೇವಸ್ಥಾನಕ್ಕೆ ಅಡ್ಬಿದ್ದೇ ಹೋಗುವೆ ಯಾವಾಗಲೂ. ನಾನು ಚಿಕ್ಕವಳಿಂದನೂ ಆ ಕೆಲಸ ಮಾಡುವೆ. ಆಮೇಲೆ ಬರ್ತಾ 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 ನಾವು ದೊಡ್ಡವರಾದ್ಮೇಲೆ ಗುಡ್ಡೆ ಮಾರಮ್ಮನ ದೇವಸ್ಥಾನಕ್ಕೆ ಹೋಗೋದನ್ನೇ ಕಡಿಮೆ ಮಾಡಿಬಿಟ್ಟೆ. ಈಗ ಶಕುಂತರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಪಕ್ಕದಲ್ಲೇ ಇರುವಂತಹ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ಹಳೆಯ ಮೆಮೊರೀಸ್ ಎಲ್ಲ ನನಗೆ ರೀಕಾಲ್ ಆಗುತ್ತೆ. ಯಾಕೆ ಅಂದರೆ ಅದು ಮಧ್ಯ ರೋಡ್ನಲ್ಲಿತ್ತು, ಬಟ್ ಇವಾಗ ಅದು ದೇವಸ್ಥಾನ ಪಕ್ಕಕ್ಕೆ ತಂದುಬಿಟ್ಟಿದ್ದಾರೆ. ನಾವು ದಾರಿಲಿ ಹೋಗ್ತೇವೆ, ಮಾರಮ್ಮನ ದೇವಸ್ಥಾನ ಅಂತೆ, ಮಾರಮ್ಮನ ದೇವಸ್ಥಾನ ಅಂತೆ ಅಂತ ಕೈ ಮುಕ್ಕೊಂಡು ಹೋಗೋದು. ಸಣ್ಣ ಮಕ್ಕಳಲ್ಲಿ ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ಗಳನ್ನೆಲ್ಲ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ?
ಚಿಕ್ಕವಳಿರ್ಬೇಕಾದ್ರೆ ಇಲ್ಲಿಗೆ ಯಾವಾಗಲೂ ಬಂದು ಮಾರಮ್ಮನ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಹೋಗುವೆ. ನಾನು ಸ್ಕೂಲ್ಗೆ ಹೋಗೋನಲ್ಲ ಆವಾಗ. ಅದೇನದು ಕುಯ್ ಕುಯ್ ಅಂತ ಸೌಂಡು? ಆರ್ಯನ್ ಕರ್ಕೊಂಡು ಸೀದಾ ನಮ್ಮ ಅಮ್ಮರ ಮನೆಗೆ ಬಂದಿದ್ದೀವಿ ನಾವು. ನಾಳೆ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ತರಕಾರಿ ಕೊತ್ತಂಬರಿ ಸೊಪ್ಪು ಇಲ್ಲೇ ಐತಲ್ಲ, ಅದಕ್ಕೆ ಕೊತ್ತಂಬರಿ ಸೊಪ್ಪು ತರಲಿಲ್ಲ, ಇಲ್ಲೇ ಇರುತ್ತೆ ಅಂತ. ಈರುಳ್ಳಿ, ಟೊಮೊಟೊ ಹಣ್ಣು, ಬೆಳ್ಳುಳ್ಳಿ, ಸೌತೆಕಾಯಿ, ಬೆಳಗ್ಗೆ ಕೊತ್ತಂಬರಿ ಸೊಪ್ಪು ಒಂದು ಹಾಕೊಂಬಿಡಿ, ಅಷ್ಟು ತಗೊಂಡಾಯ್ತು.
ನಾಳೆ ದೇವಸ್ಥಾನ ಅಂದರೆ ನಾನು ದೇವಸ್ಥಾನದ ವಿಡಿಯೋ ನೀವು ನೋಡೇ ಇರ್ತೀರಾ. ಮತ್ತೆ ಆ ದೇವಸ್ಥಾನದ ವಿಡಿಯೋದಲ್ಲಿ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆರ್ಯನ್ನ ಕರ್ಕೊಂಡು ಮನೆಗೆ ಏನು ಬೇಕು ಎಲ್ಲ ತರಕಾರಿ ತಗೊಂಡು ದೇವಸ್ಥಾನದ ಪ್ಲ್ಯಾನ್ ಬಗ್ಗೆ ಯೋಚನೆ ಮಾಡ್ಕೊಂಡು ಅಮ್ಮನ ಮನೆಗೆ ಬಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೇ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ನನಗೆ ಸಪೋರ್ಟ್ ಮಾಡಿ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ.